ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. Good morning everyone. ಅನ್ನದಾತುರಕ್ಕಿಂತ ಚಿನ್ನದಾತುರ ತೀಕ್ಷ್ಣ, ಚಿನ್ನದಾತುರಕ್ಕಿಂತ ಹೆಣ್ಣು ಗಂಡಿನ ಒಲವು, ಮನ್ನಣೆಯ ದಾಹ ಇದೆಲ್ಲದಕ್ಕೂ ತೀಕ್ಷ್ಣ ತಮ್ಮ, ತಿನ್ನುವುದಾತ್ಮವನೇ ಮಂಕುತಿಮ್ಮ. ಹಸಿದವನಿಗೆ ತುತ್ತು ಅನ್ನವೂ ತೃಪ್ತಿ ನೀಡುವುದು. ಅನ್ನದಾಸೆಗಿಂತ ಶ್ರೀಮಂತಿಕೆ ದಾಹ ಹೆಚ್ಚು ಬಲವಾದುದು. ಐಸಿರಿಯ ಹಸಿವಿಗಿಂತ ಪ್ರಣಯ ಪ್ರೇಮದ ಹಸಿವು ಹೆಚ್ಚು ತೀವ್ರವಾದುದು. ಆದರೆ ಅನ್ನ ಚಿನ್ನ ಪ್ರಣಯ ದಾಹವನ್ನು ಮೀರಿದ್ದುದು ಪ್ರತಿಷ್ಠೆಯ ಹಸಿವು. ತನಗಿಂತ ಮಿಗಿಲಾರು ಇಲ್ಲವೆಂಬ ಮನ್ನಣೆಯ ದಾಹವು ಅವನ ಆತ್ಮಸಾಕ್ಷಿಯನ್ನೇ ಅಡಗಿಸಿಬಿಡುತ್ತದೆಂದು ಈ ಹಿಂದೆ ಡಿ ವಿ ಜಿಯವರು ತಮ್ಮ ಕಗ್ಗದ ಮೂಲಕ ತಿಳಿಸಿದ್ದಾರೆ. ಸ್ನೇಹಿತರೆ, ಇಂದಿನ ಉದ್ಯೋಗದ ಸುದ್ದಿ, ನ್ಯೂ ಇಂಡಿಯಾ ಇನ್ಶೂರೆನ್ಸ್ ಕಂಪ್ನಿನಲ್ಲಿ ಹಲವಾರು ಹುದ್ದೆಗಳನ್ನು ಕರೆದಿದ್ದಾರೆ. ಆ ಹುದ್ದೆಗಳ ವಿವರಗಳನ್ನು ನಾನೀಗ ನಿಮ್ಮ ಮುಂದೆ ನೀಡ್ತಾ ಇದ್ದೀನಿ ಸ್ನೇಹಿತರೆ. ಯಾರು ಇದುವರೆಗೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿನಿತ್ಯ ಬೆಳಗ್ಗೆ ಎಂಟೂವರೆಯಿಂದ ಒಂಬತ್ತು ಗಂಟೆ ಒಳಗಡೆ ಭಾರತ ದೇಶದಲ್ಲಿರುವಂಥ ಇಪ್ಪತ್ತೆಂಟು ರಾಜ್ಯಗಳು, ಎಂಟು ಕೇಂದ್ರಾಡಳಿತ ಪ್ರದೇಶಗಳು, karnataka ರಾಜ್ಯದಲ್ಲಿರುವಂಥ ಮೂವತ್ತೊಂದು ಜಿಲ್ಲೆಗಳಲ್ಲಿ ಕರೆಯುವಂತಹ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಖಾಸಗಿ ಸಂಘ ಸಂಸ್ಥೆ ಹಾಗೂ ಅನುದಾನಿತ ಸಂಸ್ಥೆಗಳಲ್ಲಿ ಕರೆಯುವಂಥ ಎಲ್ಲ ಉದ್ಯೋಗದ ಮಾಹಿತಿಗಳನ್ನು ನಮ್ಮ ಚಾನಲ್ನಲ್ಲಿ ಉಚಿತವಾಗಿ ನೀಡ್ತಾ ಇದ್ದೀವಿ. ಹಾಗೆ ಈ ಹುದ್ದೆಗಳಿಗೆ ಅರ್ಜಿಯನ್ನು ಹೇಗೆ ಹಾಕೋದು, ನೋಟಿಫಿಕೇಷನ್ಗಳನ್ನು ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ಎಂಬ ಇತ್ಯಾದಿ ಮಾಹಿತಿಗಳನ್ನು ತೋರಿಸ್ಕೊಡುವಂಥ ಏಕೈಕ ಯೂಟ್ಯೂಬ್ ಚಾನಲ್ ಭಾರತ ದೇಶದ ಹೆಮ್ಮೆಯ Nagaraj Konanur ಯೂಟ್ಯೂಬ್ ಚಾನಲ್ ಆಗಿರೋ ಕಾರಣ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಒಂದಿಷ್ಟು ನಿಮಗೆ ಇದರಿಂದ ಒಳಿತಾಗುತ್ತೆ ಸ್ನೇಹಿತರೆ. ಹಾಗೆ ಇದಕ್ಕೆ ಏನು ಓದಬೇಕು ಅನ್ನೋದನ್ನು Nagaraj Konanur underscore daily underscore G K Kannada ಅಂತೇಳಿ ಇನ್ಸ್ಟಾಗ್ರಾಮ್ ಪೇಜ್, ಬಹಳಷ್ಟು ಯುವಕ ಯುವತಿಯರು ಇಂದು ವೀಕ್ಷಣೆ ಮಾಡ್ತಿರುವಂತಹ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಪ್ರತಿನಿತ್ಯ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೇಕಾಗಿರುವಂಥ ಮಾಹಿತಿಗಳನ್ನು ಯಥೇಚ್ಛವಾಗಿ ನೀಡ್ತಾ ಇದ್ದೀವಿ. ಹಾಗೆಯೇ ಭಾರತ ದೇಶದ ಯಾವುದೇ ಒಂದು ಸಂಘ ಸಂಸ್ಥೆಗಳು ಮಾಡಿದಂತಹ ಒಂದು ಉಚಿತ ಸೇವೆಯನ್ನು ಮಾಡ್ತಾ ಇದ್ದೇವೆ. ಒಂದರಿಂದ ಹತ್ತನೇ ತರಗತಿ, ಹತ್ತರಿಂದ ಸ್ನಾತಕೋತ್ತರ ಪದವಿ ತನಕ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಗಳು, ಹಾಗೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಪಟ್ಟಂತಹ second division assistant S D ಎಯಿಂದ ಹಿಡಿದು ಯು ಪಿ ಎಸ್ ಸಿ ತನಕ ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಬರುವಂತಹ ಎಲ್ಲ ಹುದ್ದೆಗಳ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ನಿಮ್ಮ ಮೊಬೈಲ್ಗೆ ಉಚಿತವಾಗಿ ತಲುಪಿಸ್ತಾ ಇದ್ದೇನೆ. ಈ ಕಾರಣಕ್ಕಾಗಿ ನೀವು Nagaraj Konanur underscore daily underscore G K Kannada Instagram ಪೇಜನ್ನು follow ಮಾಡ್ಬೋದು. ಇದರಲ್ಲಿ ಒಂದಿಷ್ಟು ನಿಮ್ಮ ಭವಿಷ್ಯಕ್ಕೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಇಂದಿನ ಉದ್ಯೋಗದ ಸುದ್ದಿ, ನ್ಯೂ ಇಂಡಿಯಾ ಅಶ್ಯೂರೆನ್ಸ್ ಕಂಪನಿ ಲಿಮಿಟೆಡ್ನಲ್ಲಿ N I A C L Bharat ಸರ್ಕಾರದ ಸ್ವಾಮ್ಯದಲ್ಲಿರುವಂಥ ಈ ಸಂಸ್ಥೆಯಲ್ಲಿ ಸಹಾಯಕ ಹುದ್ದೆಗಳನ್ನು ಕರೆದಿದ್ದಾರೆ. ಒಟ್ಟು ಮುನ್ನೂರು ಹುದ್ದೆಗಳನ್ನು ಕರೆದಿದ್ದಾರೆ. ಎನಿ ಡಿಗ್ರಿ ಕೇಳಿದ್ದಾರೆ. ನಿಮ್ಮ ವಯಸ್ಸಿನ ಮಿತಿ ಬಂದು ಇಪ್ಪತ್ತೊಂದು ವರ್ಷ ಆಗಿರಬೇಕು, ಮೂವತ್ತು ವರ್ಷದ ಒಳಗಡೆ ಇರಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಅರ್ಜಿ ಸಲ್ಲಿಸುವ ವಿಧಾನ ಬಂದು ವೆಬ್ಸೈಟ್ ಪ್ರವೇಶ ಮಾಡಬೇಕು, ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕು ಅಂತ ಹೇಳ್ತಾರೆ. ವೆಬ್ಸೈಟ್ ಹೇಗೆ ಚೆಕ್ ಮಾಡೋದು, ಓಪನ್ ಮಾಡೋದಲ್ಲಿ, ನೋಟಿಫಿಕೇಷನಲ್ಲಿ, ರಿಕ್ರೂಟ್ಮೆಂಟ್ ಎಲ್ಲಿ ಕರೆದಿದ್ದಾರೆ ಎಂಬ ಇತ್ಯಾದಿ ಮಾಹಿತಿಗಳನ್ನು ನಾನು ನಿನ್ನೆ ಕ್ಷ ಕೆಲವೇ ಕ್ಷಣಗಳಲ್ಲಿ ತೋರಿಸ್ಕೊಡ್ತೇನೆ. ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಪ್ರಾರಂಭ ಆಗಿದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು ಫೆಬ್ರವರಿ ಹದಿನೈದು, ಇನ್ನು ಹದಿನೈದು ದಿನಗಳ ಕಾಲ ಸಮಯಾವಕಾಶ ಇದೆ. ಅಧಿಸೂಚನೆಗಾಗಿ ವೆಬ್ಸೈಟ್ ನೋಡಿ ಅಂತ ಹೇಳಿದ್ದಾರೆ. ವೆಬ್ಸೈಟ್ ಬಂದು W W dot new India dot co dot in ಅಂತ ಹೇಳ್ತಾರೆ ಸ್ನೇಹಿತರೆ. ಮತ್ತೆ ಯಾಕೆ ತಡ ಮಾಡೋದು? ಎಂದಿನಂತೆ ನಿಮ್ಮ ಮೊಬೈಲ್ನ Google Chrome web browser open ಮಾಡಿ. ಗೂಗಲ್ ವೆಬ್ ಬ್ರೌಸರ್, ಅದರಲ್ಲಿ ಗೂಗಲ್ ಸರ್ಚ್ ಇಂಜಿನಿಗೆ ಬನ್ನಿ. ಈ ಗೂಗಲ್ ಸರ್ಚ್ ಇಂಜಿನಲ್ಲಿ ಟೈಪ್ ಮಾಡಬೇಕು N E W new India dot co dot in ಅಂತ ಹೇಳಿದಾರೆ ವೆಬ್ಸೈಟು. ನೀವೀಗ ನೋಡ್ತಾ ಇದ್ದೀರಾ, ನನ್ನ ಮೊಬೈಲ್ನಲ್ಲಿ ನ್ಯೂ ಅಂತ ಟೈಪ್ ಮಾಡ್ತಾ ಇದ್ದಂಗೆ ಹಿಸ್ಟ್ರಿನಲ್ಲಿ ಓಪನ್ ಆಗಿದೆ new India dot co dot in ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ ಸ್ನೇಹಿತರೆ. ಈ ಮಾಹಿತಿ ಸತ್ಯನೋ ಸುಳ್ಳು ಅಂತ ಹೇಳಿ ಅದು ಹೇಳುತ್ತಾ ನ್ಯೂ ಇಂಡಿಯಾ ಅಶ್ಯೂರೆನ್ಸ್ ಅಂತ ತೋರಿಸ್ತಾ ಇದೆ. ಈ ಅಶ್ಯೂರೆನ್ಸ್ ಕಂಪನಿ ಮೇಲೆ ಕ್ಲಿಕ್ ಮಾಡ್ತಾ ಇದ್ದಂಗೆ ನೇರವಾಗಿ ನಾವು ಹೊರಟೋಗ್ತೀವಿ. ನೀವು ನೋಡ್ತಾ ಇದ್ದೀರ ಸ್ನೇಹಿತರೆ, the New India Assurance Company ಲಿಮಿಟೆಡ್ಗೆ ನಾವು ಬಂದಿದ್ದೀವಿ ಈಗ. ಸೊ ಇದು ವೆಬ್ಸೈಟು. ಈ ಸಂಸ್ಥೆಯಲ್ಲಿ ಮುನ್ನೂರು ಹುದ್ದೆಗೂ ಹೆಚ್ಚು ಹುದ್ದೆಗಳನ್ನು ಕರೆದಿದ್ದಾರೆ. ಈ ಹುದ್ದೆಗಳ ವಿವರಗಳನ್ನು ತಿಳಿಸ್ತೀನಿ ನಿಮಗೆ. ಪಿ ಡಿ ಎಫ್ಗಳು ಹೇಗೆ ಓಪನ್ ಮಾಡೋದು ಅಂತ ತೋರಿಸ್ತೀನಿ, ಅಪ್ಲಿಕೇಶನ್ ಹೇಗೆ ಹಾಕೋದು ಅಂತಲೂ ತೋರಿಸ್ತೀನಿ. ಒಮ್ಮೆ ಈ ವೆಬ್ಸೈಟನ್ನು ಸಂಪೂರ್ಣವಾಗಿ ಗಮನಿಸಿ, ಅಧ್ಯಯನ ಮಾಡಿ. ಇಲ್ಲಿ ನೀವು ಕಲಿಬೇಕಾಗಿದ್ದು ಸಾಕಷ್ಟು ಅಂಶಗಳಿದೆ. ಈ ಸಂಸ್ಥೆಯ ಬಗ್ಗೆ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಹೀಗೆ ಸ್ಕ್ರಾಲ್ ಮಾಡ್ಕೊಂಡು ನೀವು ಕೆಳಗಡೆಗೆ ಬಂದರೆ ಬಾಟಮ್ನಲ್ಲಿ ಸ್ನೇಹಿತರೆ ನೀವು ಗಮನಿಸ್ಬೋದು. ನೀವು ನೋಡ್ತಾ ಇದ್ರೆ ಇಲ್ಲಿ ರಿಕ್ರೂಟ್ಮೆಂಟ್ ಅಂತ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ, ಇಲ್ಲಿದೆ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ತಿದ್ದಂಗೆ ಸಾಕು, ನಮಗೆ ಮತ್ತೊಂದು ಪುಟ ಓಪನ್ ಆಗುತ್ತೆ. Recruitment for the New India Assurance ಅಂತ ಹೇಳ್ತಿದೆ. ಸೊ ಇಲ್ಲಿ ಕೊಟ್ಟಿದ್ದಾರೆ ಅಸಿಸ್ಟೆಂಟ್ ರಿಕ್ರೂಟ್ಮೆಂಟ್ ಅಂತ ಹೇಳಿ two thousand twenty three notice date ಕೊಟ್ಟಿದ್ದಾರೆ. Click here to apply online ಕೊಟ್ಟಿದ್ದಾರೆ. ಹಾಗೆ ಡೀಟೇಲ್ ಅಡ್ವರ್ಟೈಸ್ಮೆಂಟ್ ಇದೆ, ಇಂಗ್ಲೀಷ್ನಲ್ಲಿದೆ, ಹಿಂದಿನಲ್ಲಿದೆ ಸ್ನೇಹಿತರೆ. ಈಗ ನಾನು ಈ ಡೀಟೇಲ್ ಅಡ್ವರ್ಟೈಸ್ಮೆಂಟ್ ಇಂಗ್ಲೀಷ್ನಲ್ಲಿ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ, ಒಂದು ಪಿ ಡಿ ಎಫ್ ಬರುತ್ತೆ ನಮಗೆ. ನೋಡ್ತಾ ಇದ್ರೆ ಸ್ನೇಹಿತರೆ, ಪಿ ಡಿ ಎಫ್ ಓಪನ್ ಆಗಿದೆ. ಇದು ಅಡ್ವರ್ಟೈಸ್ಮೆಂಟ್ ಕಾಪಿ. ಆಂಧ್ರ ಪ್ರದೇಶದಲ್ಲಿ ಎಷ್ಟಿದೆ, ಅಸ್ಸಾಂನಲ್ಲಿ ಎಷ್ಟಿದೆ, ಸೊ ಇದಕ್ಕೆ ಸಂಬಂಧಪಟ್ಟಂಥ ಹುದ್ದೆಗಳ ಮಾಹಿತಿಗಳನ್ನು ಇಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಇಲ್ಲಿ ಟೋಟಲ್ ಹುದ್ದೆಗಳನ್ನು ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ನಮಗೆ ಬೇಕಾಗಿರೋ ಊರುಗಳ ಲಿಸ್ಟ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಒಟ್ಟು ಹುದ್ದೆಗಳು ಬಂದು ಮುನ್ನೂರು ಹುದ್ದೆಗಳ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ರಿಸರ್ವೇಷನ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ, ಇದನ್ನು ಓದ್ಕೊಳ್ಳಿ. ಈವೆಂಟ್ಸ್ ಯಾವಾಗ ನಡೆಯುತ್ತೆ, ಟೆಂಟೇಟಿವ್ ಡೇಟ್ಸ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಈ ಪಿ ಡಿ ಎಫನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಲೇಬೇಕು ನೀವು. ನಿಮ್ಮ ವಯಸ್ಸಿನ ಮಿತಿ ಕೊಟ್ಟಿದ್ದಾರೆ, ಏಜ್ ರಿಲ್ಯಾಕ್ಸೇಷನ್ಸ್ ಕೂಡ ಕೊಟ್ಟಿದ್ದಾರೆ. ಶೆಡ್ಯೂಲ್ಡ್ ಕ್ಯಾಸ್ಟಿಗೆ ಐದು ವರ್ಷ, ಬ್ಯಾಕ್ವರ್ಡ್ಸಿಗೆ ತ್ರೀ ಇಯರ್ಸು. ಸೊ ಹೀಗೆ ಆಯಾ ಕ್ಯಾಸ್ಟ್ಗಳಿಗೆ ಏಜ್ ರಿಸ್ ರಿಲ್ಯಾಕ್ಸೇಷನ್ಗಳನ್ನೆಲ್ಲ ಕೊಟ್ಟಿದ್ದಾರೆ, ನೀವು ನೋಡ್ಕೊಳ್ಬೋದು. ಹಾಗೆ education ಕ್ವಾಲಿಫಿಕೇಷನ್ ಕೂಡ ಕೊಟ್ಟಿದ್ದಾರೆ, ಇದನ್ನು ಕೂಡ ನೀವು ಅಧ್ಯಯನ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಪಿ ಡಿ ಎಫ್ನಲ್ಲಿ ಸಂಪೂರ್ಣವಾದ ಮಾಹಿತಿಗಳನ್ನು ನಿಮಗೆ ನೀಡಿದ್ದಾರೆ. ಈ ಪಿ ಡಿ ಎಫನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಸಂಪೂರ್ಣ ಅಧ್ಯಯನ ಮಾಡ್ಕೊಳ್ಬೇಕು ಸ್ನೇಹಿತರೆ. ಪಿ ಡಿ ಎಫ್ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಬೇರೆ ಏನು ಆಪ್ಷನ್ ಇಲ್ಲ. ಈ detail advertisement P D F ಅಂತ ಇದ್ರ ಮೇಲೆ ಟಚ್ ಮಾಡಿದ್ರೆ ಸಾಕು, ಪಿ ಡಿ ಎಫ್ ಓಪನ್ ಆಗುತ್ತೆ, ಆಟೋಮೆಟಿಕ್ ಆಗಿ ಅದು ಡೌನ್ಲೋಡ್ ಆಗುತ್ತೆ. ಸೊ ಡೌನ್ಲೋಡ್ ಆಗ್ತಿದ್ದಂಗೆ ನೀವು ನೋಡ್ಬೋದು, ಇಲ್ಲೆಲ್ಲ ಡೀಟೇಲ್ಸ್ಗಳನ್ನು ಕೊಟ್ಟಿದ್ದಾರೆ. ಹಾಗೆ ಪ್ರಿಲಿಮ್ಸ್ ಎಕ್ಸಾಮಿನೇಷನ್ ಹೇಗೆ ನಡೆಯುತ್ತೆ, ಅದು ಸೆಲೆಕ್ಷನ್ ಪ್ರೊಸೀಜರ್ ಬಗ್ಗೆನೂ ಮಾಹಿತಿ ಕೊಟ್ಟಿದ್ದಾರೆ. ಇಂಗ್ಲೀಷ್ ಲ್ಯಾಂಗ್ವೇಜ್ ಬಗ್ಗೆ ಕೊಟ್ಟಿದ್ದಾರೆ, ರೀಸನಿಂಗ್ ಬಗ್ಗೆ ಕೊಟ್ಟಿದ್ದಾರೆ, ನ್ಯೂಮರಿಕಲ್ ಎಬಿಲಿಟಿ ಬಗ್ಗೆ ಕೊಟ್ಟಿದ್ದಾರೆ. ಒಟ್ಟು ನೂರು ಅಂಕಗಳ ಪ್ರಶ್ನೆಗಳ ಕೊಟ್ಟಿದ್ದಾರೆ. ಇಪ್ಪತ್ತು ನಿಮಿಷ ಸಮಯಾವಕಾಶ ಒಂದೊಂದು ಪ್ರ ಪ ಪ್ರಶ್ನೆಗಳಿಗೆ ಪತ್ರಿಕೆಗಳಿಗೆ. ಹಾಗೆ ಅರವತ್ತು ನಿಮಿಷದ ಒಂದು ಪೇಪರ್ ಎಕ್ಸಾಮಿನೇಷನ್ ಪೇಪರ್ ಬಗ್ಗೆ ತ- ಇಲ್ಲೊಂದು ಮಾಹಿತಿ ಕೊಟ್ಟಿದ್ದಾರೆ. ಇದನ್ನೆಲ್ಲ ನೀವು ನೋಡ್ಕೊಳ್ಬೋದು ಸ್ನೇಹಿತರೆ. ಸೊ ಇದನ್ನೆಲ್ಲ ನೋಡ್ಕೊಳ್ಳಿ. ಹಾಗೆಯೇ ಮೈನ್ ಎಕ್ಸಾಮಿನೇಷನ್ ಬಗ್ಗೆನೂ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಇಂಗ್ಲೀಷ್ ಲ್ಯಾಂಗ್ವೇಜ್ ಇದೆ, ರೀಸನಿಂಗ್ ಇದೆ, ನ್ಯೂಮರಿಕಲ್ ಅಬಿಲಿಟಿ ಇದೆ, ಕಂಪ್ಯೂಟರ್ ನಾಲೆಡ್ಜ್ ಇದೆ, ಜನರಲ್ ಅವೇರ್ನೆಸ್ ಇದೆ. ಒಟ್ಟು ಇನ್ನೂರ ಐವತ್ತು ಅಂಕಗಳಿಗೆ ನಿಮಗೆ ಮತ್ತೊಂದು ಎಕ್ಸಾಮಿನೇಷನ್ ಇದೆ. ಹೀಗೆ ಇದಕ್ಕೆ ಸಂಬಂಧಪಟ್ಟಂಥ ಸಮಗ್ರವಾದ ಮಾಹಿತಿಗಳನ್ನು ಇಲ್ಲೆಲ್ಲ ಕೊಟ್ಟಿದ್ದಾರೆ. ಇದನ್ನೆಲ್ಲ ಅಧ್ಯಯನ ಮಾಡ್ಕೊಳ್ಳಿ ಸ್ನೇಹಿತರೆ. ಅಧ್ಯಯನ ಮಾಡಿಕೊಂಡ ನಂತರ ನೀವು ಈ ವಾಪಸ್ ಬನ್ನಿ ಈ ಪೇಜ್ಗೆ. ಈ ಪೇಜಲ್ಲಿ ಕೊಟ್ಟಿದ್ದಾರೆ ಕ್ಲಿಕ್ here to apply ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೀವು ಕ್ಲಿಕ್ here to apply ಅಂತ ಕೊಡ್ತಾ ಇದ್ದಂಗೆ ನೋಡ್ತಾ ಇದರಲ್ಲಿ recruitment of three hundred post assistants ಅಂತ ಕೊಟ್ಟಿದ್ದಾರೆ. ಇದು ನೋಡ್ಕೊಳ್ಳಿ, ಯಾವಾಗ ಓಪನಿಂಗ್ ಡೇಟ್ ಇದೆ, ಯಾವಾಗ ಕ್ಲೋಸಿಂಗ್ ಡೇಟ್ ಇದೆ, ಎಲ್ಲ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ನೀವು ಆಲ್ರೆಡಿ ರಿಜಿಸ್ಟರ್ಡ್ ಯೂಸರ್ ಆದರೆ ಯೂಸರ್ I D password ಹಾಕ್ಕೊಂಡು ನೀವು ಲಾಗಿನ್ ಆಗ್ಬೋದು. ನೀವು ಹೊಸ ರಿಜಿಸ್ಟ್ರೇಷನ್ ಆಗಿದ್ರಿಂದ ಇಲ್ಲಿ ಕೊಟ್ಟಿದ್ದಾರೆ click here for new registration ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದಂಗೆ ನಿಮಗೆ first name, confirm name, middle name, surname, so and so ಎಲ್ಲ ಡೀಟೇಲ್ಸ್ ಕೇಳಿದರೆ ಅದನ್ನೆಲ್ಲ ಸಂಪೂರ್ಣವಾಗಿ ತುಂಬಿ ನಂತರದಲ್ಲಿ ಈ ಕೋಡ್ ವರ್ಡ್ಸನ್ನ ಇಲ್ಲಿ ಹಾಕಿ ಸೇವ್ ಅಂಡ್ ನೆಕ್ಸ್ಟ್ ಅಂತ ಕೊಟ್ಟರೆ ನೆಕ್ಸ್ಟ್ ಪೇಜಿಗೆ ಹೊಟ್ಟೋಗುತ್ತೆ. ಅಲ್ಲಿ ನಿಮ್ಮದು ಬೇಸಿಕ್ ಮತ್ತೊಂದಿಷ್ಟು ಇನ್ಫಾರ್ಮೇಷನ್ಸ್ಗಳಿರುತ್ತೆ, ಅದನ್ನೆಲ್ಲ ತೊಗೊಳುತ್ತೆ. ತಂಬ್ ಇಂಪ್ರೆಷನ್ ಬೇಕಾಗುತ್ತೆ, ಮಾರ್ಕ್ಸ್ ಕಾರ್ಡ್ ಜೆರಾಕ್ಸ್ ಬೇಕಾಗುತ್ತೆ, ನಿಮ್ಮ ಬಯೋಮೆಟ್ರಿಕ್ ತೊಗೊಳುತ್ತೆ, ಹಾಗೆ ಫೋಟೋ ತೊಗೊಳುತ್ತೆ, ಸಿಗ್ನೇಚರ್ ತೊಗೊಳುತ್ತೆ. ಸೊ ಹೀಗೆ ಒಂದೊಂದೇ ಹಂತ ಹಂತವಾಗಿ ಇದು ಕೇಳ್ತಾ ಹೋಗುತ್ತೆ, ಹೇಗೆ ಇದನ್ನೆಲ್ಲ ನೀವು ಮಾಡಬೇಕು ಅಂತ. ಇದನ್ನೆಲ್ಲ ನೀವು ಸ್ಟೆಪ್ಸ್ ಮುಗಿದ ನಂತರ ನಿಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ಈ ಮೂಲಕ ನೀವು ಮೊಬೈಲ್ನಲ್ಲೇ ಅಪ್ಲಿಕೇಶನ್ಗಳನ್ನು ಹಾಕೊಳ್ಬೋದು ಸ್ನೇಹಿತರೆ. ಮುನ್ನೂರು ಹುದ್ದೆಗಳ ಇನ್ಶೂರೆನ್ಸ್, ನ್ಯೂ ಇಂಡಿಯಾ ಇನ್ಶೂರೆನ್ಸ್ ಕಂಪ್ನಿಯಲ್ಲಿ ಕರೆದಿರುವಂಥ ಮುನ್ನೂರು ಹುದ್ದೆಗಳ ಮಾಹಿತಿಗಳ ಸಂಪೂರ್ಣ ವಿವರಗಳನ್ನು ನಾನು ನಿಮಗೆ ನೀಡಿದ್ದೀನಿ ಸ್ನೇಹಿತರೆ. ಮಾಹಿತಿಗಳು ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಪ್ರಶ್ನೆಗಳು, ಅಭಿಪ್ರಾಯಗಳು ಏನೇ ಇದ್ರೂ ಯೂಟ್ಯೂಬ್ ಬಾಕ್ಸ್ನ ಕಮೆಂಟ್ ಬಾಕ್ಸ್ನಲ್ಲಿ ಹಾಕೋದ್ರ ಮೂಲಕ ಅಲ್ಲೇ ಪ್ರಶ್ನೆಗೆ ಉತ್ತರಗಳನ್ನು, ಅಭಿಪ್ರಾಯಗಳಿಗೆ ಉತ್ತರಗಳನ್ನು ಅಲ್ಲೇ ಪಡ್ಕೊಳ್ಳಿ. ಈ ಸುದ್ದಿಗಳು ಏನಾದರೂ ನಿಮ್ಮ ಸ್ನೇಹಿತರುಗಳಿಗೆ ಉಪಯೋಗ ಆಗುತ್ತೆ. ಭಾರತ ದೇಶದಲ್ಲಿ, Karnatakaದಲ್ಲಿ ಕನ್ನಡಿಗರು ಲಕ್ಷಾಂತರ ಜನ ಉದ್ಯೋಗಕ್ಕಾಗಿ ಹುಡುಕಾಡ್ತಾ ಇದ್ದಾರೆ. ಅವರಿಗೆ ಈ ಉದ್ಯೋಗದ ಸುದ್ದಿ ಸಹಾಯ ಆಗುತ್ತೆ ಅನ್ನೋದಾದರೆ ಈ ವಿಡಿಯೋ ಲಿಂಕನ್ನು ಶೇರ್ ಮಾಡಿ. ವಿಶೇಷವಾದಂಥ ಮನವಿ ಏನಪ್ಪ ಅಂದರೆ, ಗ್ರಾಮೀಣ ಪ್ರದೇಶಕ್ಕೆ ಈ ವಿಡಿಯೋ ಲಿಂಕನ್ನು ಶೇರ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ನಾಳಿನ ಮತ್ತೊಂದು ಉತ್ತಮ ಉದ್ಯೋಗ ಸುದ್ದಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಶುಭ ದಿನ. Have a nice day. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ನಮಸ್ಕಾರ ಸ್ನೇಹಿತರೆ.